ಎಲ್ಲರಿಗೂ ನಮಸ್ಕಾರ. Welcome back to my channel. Friends, ಇವಾಗ ನೀವು ಏನು ನೋಡ್ತಾ ಇದ್ದೀರಾ ಅದು ಸೂರ್ಯ ಮುಳುಗ್ತಾ ಇರುವಂಥದ್ದು. ನಮ್ಮ ಮನೆಯ ಟೆರೆಸ್ ಮೇಲೆ ನಿಂತ್ಕೊಂಡು ನೋಡಿದಾಗ ವ್ಯೂ ಈ ರೀತಿ ಕಾಣಿಸುತ್ತೆ. ವಿತಿನ್ 1 ಮಿನಿಟ್ ಒಳಗಡೆನೆ ಸೂರ್ಯ ಎಷ್ಟು ಬೇಗ ಮುಳುಗೋದ ನೋಡಿ. ನಾನು ಹಾಗೇನೆ ಕ್ಯಾಪ್ಚರ್ ಮಾಡಿರುವಂಥದ್ದು, ಅದರಲ್ಲಿ ಏನೂ ಎಡಿಟಿಂಗ್ ಮಾಡಿಲ್ಲ. ಕೆಲವೊಂದು ಸತಿ ಆರೆಂಜ್ ಕಲರಲ್ಲಿ ಮತ್ತು ರೆಡ್ಡಿಶ್ ಕಲರಲ್ಲಿ ಸೂರ್ಯ ಮುಳುಗ್ತಾ ಇರಬೇಕಾದ್ರೆ ಸುತ್ತಲೂ ಒಂಥರ ಮೋಡ ಕಲರ್ ಆಗಿರುತ್ತೆ. ಅದು ನೋಡೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟೈಮ್ ನನಗೆ ಆ ಥರ ವ್ಯೂ ಕಂಡಾಗ ನಾನು ಕ್ಯಾಪ್ಚರ್ ಮಾಡ್ಕೊಳ್ತೀನಿ. ಹಾಗೆಯೇ ಇವತ್ತು ಒಂದು ರೆಸಿಪಿನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ, kobbari mithai ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು. ಜೊತೆಗೆ ಒಂದು ಬ್ಲೌಸ್ ಕೂಡ ಸ್ಟಿಚ್ ಮಾಡಿದ್ದೆ, ಅದರದ್ದು ಎಮ್ಮಿಂಗ್ ಸಹ ಮಾಡಿರೋವಂಥದ್ದನ್ನು ಸಣ್ಣದಾಗಿ ಒಂದು ಕ್ಲಿಪ್ನ ಸಹ ಆ್ಯಡ್ ಮಾಡಿದ್ದೀನಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸೊ ಫ್ರೆಂಡ್ಸ್, ಈಗ kobbari mithai ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ 2 ಕೊಬ್ಬರಿನ ತೊಗೊಂಡಿದ್ದೀನಿ. ಕೊಬ್ಬರಿನ ತೊಗೊಂಡು ಅದನ್ನು ತುಳಿದುಬಿಟ್ಟು, ಇವಾಗೇನು ಬಿಸಿಲು ತುಂಬ ಇರುತ್ತೆ ಅಲ್ವಾ, ಒಂದು 5 ನಿಮಿಷ ಬಿಸಿಲಲ್ಲಿ ಇಟ್ಬಿಟ್ರೂ ಚೆನ್ನಾಗೇ ಡ್ರೈ ಆಗೋಗುತ್ತೆ. ಸೊ ಬಿಸಿಲಲ್ಲಿ ಇಟ್ಬಿಟ್ಟು ಕಟ್ ಮಾಡ್ಕೊಳ್ತಾ ಇರುವಂಥದ್ದು. ನೀವು ಏನಾದರೂ ತೊಳೆದು ಮಾಡ್ತೀರಾ ಅಂತ ಅಂದರೆ ಒಂದು ಬಟ್ಟೆಯಿಂದ ಒರೆಸ್ಕೊಂಡು ಮಾಡ್ಬೋದು, ಇಲ್ಲಾಂದರೆ ಬಿಸಿಲಲ್ಲಿ ಇಟ್ಬಿಟ್ಟು ಸಹ ಮಾಡ್ಕೊಬೋದು. ಆದರೆ ತೇವದ ಅಂಶ ಎಲ್ಲೂ ಸಹ ಇರಬಾರ್ದು, ಆ ರೀತಿಯಾಗಿ ನೋಡ್ಕೊಳ್ಳಿ. ಯಾಕೆ ಅಂತಂದರೆ kobbari mithai ನೀವು ಜಾಸ್ತಿ ದಿನ ಇಟ್ಕೊಂಡು ತಿಂತೀರಾ ಅನ್ನೋದಾದರೆ ತೇವದ ಅಂಶ ಎಲ್ಲ ಇದ್ದರೆ ಬೇಗನೆ ಹಾಳಾಗೋಗ್ಬಿಡುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇವಾಗ ನೋಡಿ, ನಾನು ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇರುವಂಥದ್ದು. ನಿಮ್ಮ ಒಂದು ಮಿಕ್ಸಿ ಜಾರಿಗೆ ಯಾವ ರೀತಿ ಹಾಕಿದ್ರೆ ಪುಡಿ ಪುಡಿ ಆಗುತ್ತೆ ನೋಡ್ಕೊಳ್ಳಿ, ಆ ರೀತಿ ಕಟ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಹಾಗೆಯೇ ತುರಿದ್ಬಿಟ್ಟು ಸಹ ನಾವು ಮಾಡ್ಕೊಬೋದು. ಕೊಬ್ಬರಿ ತುರಿಯೋ ಮಣೆಯಿಂದ ತುರಿದ್ಬಿಟ್ಟು ಸಹ ಮಾಡ್ಕೋಬಹುದು. ಯಾರು ತುರಿತಾರೆ, ತುಂಬ ಕೈ ನೋವು ಬರುತ್ತೆ ಅಂತ ಅನ್ನೋರು ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡಿಕೊಂಡು ನೀವು ಸಹ ಯೂಸ್ ಮಾಡ್ಕೊಳ್ಬಹುದು. ಇನ್ನು ಇವಾಗ ನಾನು ತೋರಿಸ್ತೆ ನೋಡಿ, ಕೊಬ್ಬರಿ ಮೇಲ್ಗಡೆ ಇರುವಂತಹ ಸಿಪ್ಪೆನ ತೆಗೆದುಬಿಟ್ಟು ಸಹ ನೀವು ಕಟ್ ಮಾಡಿ ಪುಡಿ ಮಾಡ್ಕೋಬಹುದು. ಇಲ್ಲ ಅಂತಂದರೆ ಆ ಸಿಪ್ಪೆನ ತೆಗೆದ್ಬಿಟ್ಟು ಸಹ ತುರ್ಕೊಂಡು ಮಾಡ್ಕೊಳ್ಬಹುದು. ಆ ರೀತಿ ಮಾಡೋದ್ರಿಂದ ಕೊಬ್ಬರಿ ಮಿಠಾಯಿದು ಕಲರು ಒಂದು ಸ್ವಲ್ಪ ವೈಟಿಶ್ ಕಲರಲ್ಲಿ ಬರುತ್ತೆ. ಇವತ್ತು ನಾನು ಕೊಬ್ಬರಿ ಮಿಠಾಯಿಗೆ ಬೆಲ್ಲ ಹಾಕಿ ಮಾಡ್ತಾಯಿದ್ದೀನಿ. ಸಕ್ಕರೆ ಹಾಕಿ ಸಹ ಮಾಡ್ಕೋಬಹುದು. ಸಕ್ಕರೆ ಹಾಕಿ ಕೊಬ್ಬರಿ ಮೇಲೆ ಇರುವಂತಹ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಮಾಡೋದ್ರಿಂದ ಕೊಬ್ಬರಿ ಮಿಠಾಯಿದು ಕಲರು ಪ್ಯೂರಾಗಿ ವೈಟ್ ಕಲರಲ್ಲಿ ಬರುತ್ತೆ. ಆವಾಗ ನೋಡೋದಕ್ಕೂ ಸಹ ತುಂಬಾ ಚೆನ್ನಾಗಿರುತ್ತೆ. ಸಕ್ಕರೆ ಅಷ್ಟು ಹೆಲ್ದಿ ಅಲ್ಲ ಅಲ್ವಾ, ಹಾಗಾಗಿ ನಾನಿಲ್ಲಿ ಬೆಲ್ಲನ ಹಾಕಿ ತೋರಿಸ್ತಾ ಇರುವಂಥದ್ದು. ಇವಾಗ ನೋಡಿ, ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಈ ರೀತಿಯಾಗಿ ಪುಡಿ ಮಾಡಿ ನಾನು ಇಟ್ಕೊಂಡಿದ್ದೆ. ಸೊ ಎಲ್ಲವನ್ನು ಒಟ್ಟಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಪುಡಿನ ಮಾಡ್ಕೋಬೇಕು. ನಾನಿಲ್ಲಿ ಏಲಕ್ಕಿ ಕಾಯಿನೂ ಸಹ ಸೇರಿಸ್ಕೊಂಡು ಪುಡಿ ಮಾಡ್ಕೊಂಡಿರುವಂಥದ್ದು. ಆ ಒಂದು ಕ್ಲಿಪ್ಪು ಮಿಸ್ ಆಗಿದೆ. ಸೊ ಹಾಗಾಗಿ ನಾನು ಹಾಗೇ ತೋರಿಸ್ತಾ ಇದ್ದೀನಿ. ಒಂದು 4 ಏಲಕ್ಕಿ ಕಾಯಿನ ಕೊಬ್ಬರಿ ಹಾಕ್ಕೊಂಡು ಪುಡಿ ಮಾಡ್ಕೊಳ್ತೀರಾ ನೋಡಿ ಮಿಕ್ಸಿ ಜಾರಲ್ಲಿ, ಆವಾಗ ಹಾಕ್ಕೊಂಡು ಪುಡಿ ಮಾಡಿಕೊಂಡು ಸೇರಿಸ್ಕೊಳ್ಳಿ. ಇಲ್ಲ ಅಂತಂದರೆ ಈ ರೀತಿ ತೊಗೊಂಡು ಏಲಕ್ಕಿ ಕಾಯಿನ ಚೆನ್ನಾಗಿ ಕುಟ್ಬಿಟ್ಟು ಸಹ ಪುಡಿ ಮಾಡಿ ಸೇರಿಸ್ಕೊಳ್ಬಹುದು. ಈಗ ಮಾಡೋ ವಿಧಾನ ನೋಡ್ಕೊಂಬರೋಣ. ಮೊದಲಿಗೆ ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ಒಂದು ಬಾಣಲೆನ ಇಟ್ಕೊಂಡಿದ್ದೀನಿ. ಈ ಒಂದು kobbari mithai ಮಾಡೋದಕ್ಕೆ ಸ್ವಲ್ಪ ದಪ್ಪ ತಳದ ಪಾತ್ರೆ ತೊಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಮಾಡೋದಕ್ಕೆ. ನೆಕ್ಸ್ಟ್ ಇಲ್ಲಿ ನಾನು 2 ಕಪ್ ಆಗುವಷ್ಟು ಬೆಲ್ಲ, ಹಾಗೆಯೇ ಒಂದು 1/4 ಕಪ್ ಆಗುವಷ್ಟು ನೀರು, ಅಂದರೆ ಬೆಲ್ಲ ಒಂಚೂರು ಬೆಲ್ಲಕ್ಕೆ ನೀರು ಟಚ್ ಆಗಬೇಕು ಅಷ್ಟೇ ನೀರನ್ನು ಮಾತ್ರ ಸೇರಿಸ್ಕೋಬೇಕು. ನೀರನ್ನು ಹಾಕ್ಕೊಂಡು ಬೆಲ್ಲ ಕರಗೋವರೆಗೂ ಈ ರೀತಿ ಚೆನ್ನಾಗಿ ಕುದಿಸ್ಕೊಬೇಕು. ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿ ಪಾಕ ಬರಬೇಕು. ಪಾಕ ಯಾವ ರೀತಿ ತೆಗೆಯೋದು ಅಂತ ಕೂಡ ತೋರಿಸ್ಕೊಟ್ಟಿದ್ದೀನಿ ನೋಡಿ. ಸೊ ನಾನಿಲ್ಲಿ ಬ್ಲ್ಯಾಕ್ ಕಲರಲ್ಲಿ ಬರುತ್ತೆ ನೋಡಿ ಬೆಲ್ಲ, ತಾಟಿ ಬೆಲ್ಲ ಅಂತ ಏನು ಕರಿತೀವಿ ಅದನ್ನು ಯೂಸ್ ಮಾಡ್ಕೊಂಡಿರೋದು. ಸ್ವಲ್ಪ ಹೆಲ್ದಿ ವರ್ಷನಲ್ಲಿ ಇರಲಿ ಅನ್ನೋ ಕಾರಣಕ್ಕೆ ಅಷ್ಟೇ.
ನೀವು ಬೇಕಿದ್ರೆ ಸುಣ್ಣ ಮಿಕ್ಸ್ ಮಾಡಿರುವಂತಹ ಬೆಲ್ಲ ಯೆಲ್ಲೋ ಕಲರಲ್ಲಿ ಬರುತ್ತಲ್ಲ, ಅದನ್ನಾದರೂ ಯೂಸ್ ಮಾಡ್ಬೋದು, ಅಥವಾ ಸಕ್ಕರೆನಾದರೂ ಯೂಸ್ ಮಾಡ್ಬೋದು. ನಾವು ಯಾವ ರೀತಿ ಬೆಲ್ಲ ಸಕ್ಕರೆ ಯೂಸ್ ಮಾಡ್ತೀವಿ ಅದ್ರ ಮೇಲೆ ಕಲ್ಲರು ಕೊಬ್ಬರಿ ಮಿಠಾಯಿದು ನಮಗೆ ಬರುತ್ತೆ ಅಂತಲೇ ಹೇಳ್ಬೋದು. ಇವಾಗ ನಾನು ಪಾಕ ಬಂದಿದೆಯಾ ಅಂತ ಅಂದ್ಬಿಟ್ಟು ಒಂದು ಸತಿ ಚೆಕ್ ಮಾಡಿಕೊಂಡೆ, ಅದಿನ್ನೂ ಬಂದಿಲ್ಲ. ಹಾಗಾಗಿ ನಾನು ಇವಾಗ ನೋಡಿ ಪ್ಯೂರಾಗಿ ಪಾಕ ಬಂದಿದೆ, ಇಷ್ಟು ಬಂದರೆ ಕರೆಕ್ಟಾಗಿದೆ ಅಂತ ಅಂದ್ಬಿಟ್ಟು ಕನ್ಸಿಸ್ಟೆನ್ಸಿ ಪಾಕದ್ದು. ಈ ರೀತಿ ನೀರಿಗೆ ಹಾಕ್ಕೊಂಡು ನೋಡಿದ್ರೆ ಅದು ಉಂಡೆ ಥರ ನಮಗೆ ಕೈಗೆ ಸಿಗಬೇಕು. ಈಗ ಪರ್ಫೆಕ್ಟಾಗಿ ಪಾಕ ರೆಡಿ ಆಯಿತು. ಈ ಟೈಮಲ್ಲಿ ನಾನು ಪುಡಿ ಮಾಡ್ಕೊಂಡಿರುವಂತಹ ಎಲ್ಲ ಕೊಬ್ಬರಿ ಮಿಶ್ರಣನೂ ಸಹ ಸೇರಿಸ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಕೊಬ್ಬರಿ ಮಿಶ್ರಣನ ಸ್ವಲ್ಪ ಸ್ವಲ್ಪನೇ ಹಾಕೊಳ್ಳಿ, ಒಂದೇ ಸತಿ ಎಲ್ಲ ಹಾಕ್ಬಿಟ್ರೆ ಏನಾಗೋಗುತ್ತೆ, ಪಾಕಕ್ಕೆ ಸಾಲುತ್ತೋ ಸಾಲಲ್ವೋ. ಹಾಗಾಗಿ ಬೇಕು ಅಂದರೆ ಬೇಕಿದ್ರೆ ಈ ರೀತಿಯಾಗಿ ಆಮೇಲೆ ಹಾಕೋಬೋದು. ಇವಾಗ ಇಷ್ಟು ಸಾಕು ನಾನು ಮಾಡಿರುವಂತಹ ಬೆಲ್ಲದ ಪಾಕಕ್ಕೆ ಕರೆಕ್ಟಾಗಿ ಆಗುತ್ತೆ. ಸೊ ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಬೇಕು. ಇವಾಗ ಸಣ್ಣ ಉರಿ ಮಾಡಿಬಿಡಿ. ಸಣ್ಣ ಉರಿ ಇಟ್ಕೊಂಡು ಚೆನ್ನಾಗಿ ಆ ಪಾಕಕ್ಕೆ ಕೊಬ್ಬರಿ ಪುಡಿ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೊತಾ ಹೋಗಬೇಕು. ನೋಡಿ ಕಲರ್ ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು ನಾನು ಹೇಳಿದೆ ಅಲ್ವಾ, ನೀವು ಯಾವ ರೀತಿ ಬೆಲ್ಲ ಸಕ್ಕರೆ ಏನು ಯೂಸ್ ಮಾಡ್ತೀರಾ ಆ ಕಲರಲ್ಲಿ ಬರುತ್ತೆ kobbari mithai. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಈ ರೀತಿಯಾಗಿ. ಅದು ತಳ ಬಿಡ್ತಾ ಬರುತ್ತೆ, ಬಾಣಲೆಯಿಂದ ತಳ ಚೆನ್ನಾಗಿ ಬಿಡ್ತಾ ಬರುತ್ತೆ ನೋಡಿ. ಆವಾಗ ಇದು ರೆಡಿಯಾಗಿದೆ ಅಂತ ಅರ್ಥ. ಬೇಕಿದ್ರೆ ಈ ಟೈಮಲ್ಲಿ ಒಂದೆರಡು ಸ್ಪೂನ್ ತುಪ್ಪನೂ ಸಹ ನೀವು ಸೇರಿಸ್ಕೊಳ್ಬಹುದು. ನಾನು ಅದನ್ನೆಲ್ಲ ಏನೂ ಹಾಕಿಲ್ಲ, ಸಿಂಪಲಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ನೋಡ್ಬೋದು ಯಾವ ರೀತಿ ತಳ ಬಿಟ್ಟು ಬರ್ತಾ ಇದೆ ಈ ಒಂದು ಕೊಬ್ಬರಿ ಮಿಶ್ರಣ ಅಂತ ಅಂದ್ಬಿಟ್ಟು. ಈ ಟೈಮಲ್ಲಿ ನನಗೆ ಇನ್ನೊಂದು ಸ್ವಲ್ಪ ನನಗೆ ಏಲಕ್ಕಿ ಫ್ಲೇವರ್ ಅಂದರೆ ಸ್ವಲ್ಪ ಇಷ್ಟ ಆಗುತ್ತೆ, ಹಾಗಾಗಿ ಇರಲಿ ಅಂತ ಅಂದ್ಬಿಟ್ಟು ಮತ್ತೆ ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿನ ಸಹ ಸೇರಿಸ್ಕೊಂಡಿದ್ದೀನಿ. ಸೊ ಇವಾಗ ನೋಡಿ ಆಲ್ಮೋಸ್ಟ್ ಆಲ್ ಇದು ರೆಡಿ ಆಯಿತು. ಎಕ್ಸ್ಟ್ರಾ ಟೇಸ್ಟ್ ಬೇಕು ಅಂತಂದರೆ ಹುರಿಗಡಲೆ, ಗಸಗಸೆ ಅದನ್ನೆಲ್ಲ ಪುಡಿ ಮಾಡಿನೂ ಸಹ ನೀವು ಸೇರಿಸ್ಕೊಂಡು ಮಾಡ್ಕೊಬೋದು. ಅದು ಇನ್ನೊಂಥರ ಡಿಫ್ರೆಂಟಾಗಿ ಆಗುತ್ತೆ. kobbari mithai ಅಂತ ಅಂದರೆ ಬರೀ ಕೊಬ್ಬರಿಯಿಂದನೇ ಮಾಡಿ ತೋರಿಸೋಣ ಅನ್ನೋ ಕಾರಣಕ್ಕೆ ನಾನು ಇದೊಂದನ್ನೇ ಚೂಸ್ ಮಾಡ್ಕೊಂಡಿರುವಂಥದ್ದು. ಇವಾಗ ನೋಡಿ ಅದು ಆಲ್ಮೋಸ್ಟ್ ಆಲ್ ರೆಡಿನೇ ಆಗೋಯಿತು. ಈಗ ಪಾತ್ರೆನ ಕೆಳಗಡೆ ಇಳಿಸ್ಕೊಂಡೆ ನಾನು ಗ್ಯಾಸ್ ಸ್ಟವಿಂದ. ನೆಕ್ಸ್ಟು ಈಗ ಒಂದು ಪ್ಲೇಟ್ಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಗ್ರೀಸ್ ಮಾಡ್ಕೊಂಡಿದ್ದ ನಂತರ ನಾನು ಏನು ಮಿಠಾಯಿದು ಮಿಶ್ರಣ ಮಾಡ್ಕೊಂಡಿದ್ದೆ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಒಂದು ಲೆವೆಲ್ಗೆ ಬರೋ ರೀತಿ ಚೆನ್ನಾಗಿ ಒಂದು ಸ್ಪ್ಯಾಚುಲ ಸಹಾಯದಿಂದನೋ ಇಲ್ಲ ಯಾವುದಾದ್ರೂ ಪರವಾಗಿಲ್ಲ, ನೀಟಾಗಿ ನೀವು ಈ ರೀತಿಯಾಗಿ ಮಾಡ್ಕೊಳ್ಳಿ, ಒಂದೇ ಲೆವೆಲ್ಗೆ ಬರೋ ರೀತಿ. ನಾನಿಲ್ಲಿ ಕುಟಾಣಿಯಿಂದ ಈ ರೀತಿಯಾಗಿ ಮಾಡ್ಕೊಳ್ತಾ ಇರುವಂಥದ್ದು. ನೆಕ್ಸ್ಟು ಈ ಥರ ಮಾಡಿದ ಮೇಲೆ ಒಂದು 5 ನಿಮಿಷ ಬಿಟ್ಟ ನಂತರ ಅದು ಸೆಟ್ ಆಗುತ್ತೆ ಚೆನ್ನಾಗಿ. ಆವಾಗ ನಾವು ಈ ರೀತಿ ಒಂದು ಚಾಕುವಿನ ಸಹಾಯದಿಂದ ಕಟ್ ಮಾಡ್ಕೊಂಬಿಡ್ಬೇಕು. ಇದು ಸ್ವಲ್ಪ ಬಿಸಿಯಾಗಿದ್ದಾಗೇ ಕಟ್ ಮಾಡ್ಕೊಂಬಿಡ್ಬೇಕು, ಆರದ ಮೇಲೆ ಕಟ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇರುವಂಥದ್ದು. ನೆಕ್ಸ್ಟು ಕಟ್ ಮಾಡಿದ ಮೇಲೆ ಫುಲ್ಲು ಇದು ತಣ್ಣಗಾಗಬೇಕು. ಇವಾಗ ಪ್ಲೇಟೆಲ್ಲ ತುಂಬಾ ಬಿಸಿ ಇರುತ್ತೆ ಅಲ್ವಾ, ಆ ಬಿಸಿಯೆಲ್ಲ ಆರಬೇಕು. ಆಮೇಲೆ ನಮಗೆ ಇದು ಕ್ಲೀನಾಗಿ ಎತ್ತೋದಕ್ಕೆ ಪೀಸ್ ಪೀಸ್ ಥರ ನಮಗೆ ಕೊಬ್ಬರಿ ಮಿಠಾಯಿ ಬರುತ್ತೆ ಅಂತಲೇ ಹೇಳ್ಬೋದು. ಇವಾಗ ನೋಡಿ ಆರಿದೆ, ಆರದ್ಮೇಲೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ನೀವು ನಿಮ್ಮಿಷ್ಟದ ಪ್ರಕಾರ ನಿಮ್ಮಿಷ್ಟದ ಶೇಪ್ಗೆ ಇದನ್ನು ಕಟ್ ಮಾಡಿಕೊಂಡು ತಿನ್ಬೋದು. ಈಗ ನೋಡಿ ಪ್ಲೇಟಿಂದನೇ ಯಾವ ರೀತಿ ಎದ್ದು ಬರ್ತಾ ಇದೆ ಫುಲ್ kobbari mithai ಅಂತ ಅಂದ್ಬಿಟ್ಟು. ಈ ರೀತಿ ಪರ್ಫೆಕ್ಟಾಗಿ ಕೊಬ್ಬರಿ ಮಿಠಾಯಿನ ಮಾಡ್ಕೊಬೇಕು ಅಂದರೆ ಮೇಯ್ನ್ ಇರೋದು ಪಾಕ ತೆಗೆಯೋದ್ರಲ್ಲಿ. ಪಾಕ ನಮಗೆ ನಾನು ಈಗ ಆಲ್ರೆಡಿ ತೋರಿಸ್ದೆ ಅಲ್ವಾ, ಉಂಡೆ ಥರ ಬರಬೇಕು ಬೆಲ್ಲದ ಪಾಕ. ಆವಾಗಲೇ ನೀವು ಕೊಬ್ಬರಿ ಪುಡಿನ ಹಾಕೊಂಡ್ರೇ ಪರ್ಫೆಕ್ಟಾಗಿ ಬರೋದು. ಸ್ವಲ್ಪ ಅದು ಇನ್ನೂ ಪಾಕ ಬರಬೇಕು ಅಂತ ಅಂದ್ರೂ ಈ ರೀತಿ ನಮಗೆ ಪೀಸ್ ಪೀಸ್ ಥರ kobbari mithai ಅನ್ನೋದು ಬರೋದಿಲ್ಲ. ಹಾಗೆಯೇ ಸ್ವಲ್ಪ ತೆಳು ಪಾಕ, ಗಟ್ಟಿ ಪಾಕ ಆ ರೀತಿ ನೋಡಿಕೊಂಡು ನೀವು ನಾನು ಯಾವ ರೀತಿ ತೋರಿಸ್ದೆ ನೋಡಿ, ಅದು ಉಂಡೆ ಥರ ಬಂದಾಗಲೇ ನೀವು ಕೊಬ್ಬರಿ ಪೌಡರ್ನ ಹಾಕೋಬೇಕು. ಆವಾಗಲೇ ಈ ರೀತಿಯಾಗಿ ನಮಗೆ ಪರ್ಫೆಕ್ಟಾಗಿ kobbari mithai ಅಂತ ಅನ್ನೋದು ಬರೋದು. ಸೊ ನೋಡೋದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ, ಯಾವ ರೀತಿಯಾಗಿ ಪೀಸ್ ಪೀಸ್ ಥರ ಆಗ್ತಾಯಿದೆ ಅಂತ ಅಂದ್ಬಿಟ್ಟು ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಸಾಫ್ಟಾಗಿ ಕೂಡ ಇತ್ತು, ಏನೂ ಹಾರ್ಡ್ ಅಂತ ಏನಿಲ್ಲ. 2 ದಿನ ಇಟ್ಟರು ಇವಾಗ ಯಾವ ರೀತಿ ಕಾಣಿಸ್ತಾ ಇದೆ, ಮುರಿದ್ರೆ ಎಷ್ಟು ಚೆನ್ನಾಗಿ ಕಟ್ಟಾಗ್ತಾ ಇದೆ ನೋಡಿ. ಅದೇ ಥರ ಒಂದು ಕನ್ಸಿಸ್ಟೆನ್ಸಿನಲ್ಲೇ ನೆಕ್ಸ್ಟ್ ಡೇಗೂ ಸಹ ಇದಿತ್ತು ಅಂತ ಹೇಳ್ತಾ, ನೋಡಿದ್ರಲ್ಲ ಯಾವ ರೀತಿ ಈಸಿಯಾಗಿ ವಿತಿನ್ 20 ಮಿನಿಟ್ಸ್ ಒಳಗಡೆ ಕೊಬ್ಬರಿ ಮಿಠಾಯಿನ ಮಾಡ್ಕೊಂಬಿಡ್ಬೋದು. ಕೊಬ್ಬರಿ ಪುಡಿ ಏನಾದರೂ ರೆಡಿ ಮಾಡಿ ಇಟ್ಕೊಂಡಿದ್ರಿ ಅಂತ ಅನ್ನೋದಾದರೆ ಬೇಗನೆ ಮಾಡ್ಕೊಬೋದು ಈ ಒಂದು ರೆಸಿಪಿನ. ತುಂಬಾ ಚೆನ್ನಾಗಿತ್ತು, ಹಾಗೆಯೇ ಹೆಲ್ದಿ ಕೂಡ. ಸೊ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ನೆಕ್ಸ್ಟು ನಾನು ಆವತ್ತಿನ ದಿನ ಕೊಬ್ಬರಿ ಮಿಠಾಯಿ ಎಲ್ಲ ಮಾಡಿ ಆದಮೇಲೆ ದೇವ್ರ ಮನೆಯೂ ಸ್ವಲ್ಪ ಕ್ಲೀನ್ ಮಾಡೋದಿತ್ತು, ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸಿ ಆಮೇಲೆ ಸ್ವಲ್ಪ ಅಂಗಡಿಗೆ ಹೋಗೋದಿತ್ತು. ಗ್ರಂಥಿಗೆ ಅಂಗಡಿಗೆ ಹೋಗ್ಬಿಟ್ಟು ನನಗೆ ಕೆಲವೊಂದು ಐಟಮ್ಸ್ ಬೇಕಾಗಿತ್ತು, ಅದನ್ನು ಸಹ ತೊಗೊಂಬಂದ ನಂತರ ನಾನೊಂದು ಬ್ಲೌಸ್ನ ಸ್ಟಿಚ್ ಮಾಡಿದ್ದೆ. ಸೊ ಅದರದ್ದು ಎಮ್ಮಿಂಗ್ ಕೆಲಸ ಒಂದು ಬಾಕಿ ಇತ್ತು, ಹಾಗಾಗಿ ಅದನ್ನು ಸಹ ಮುಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ಎಮ್ಮಿಂಗ್ನ ಮಾಡ್ಕೊಳ್ತಾ ಇರುವಂಥದ್ದು. ನನಗೆ ಬ್ಲೌಸ್ನ ಏನು ಯಾವ ರೀತಿ ಕಟ್ ಮಾಡಿದೆ, ಹಾಗೆಯೇ ಯಾವ ರೀತಿ ಸ್ಟಿಚ್ ಮಾಡಿದೆ ಅಂತ ಅನ್ನೋದನ್ನು ಸಹ ವೀಡಿಯೋ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಮುಂದಿನ ವೀಡಿಯೋಸ್ನಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ನೀವು ಅಲ್ಲಿ ಕೂಡ ನೋಡಬಹುದು. ಈ ರೀತಿಯಾಗಿ ಎಮ್ಮಿಂಗ್ನ ಮಾಡ್ಕೊಳ್ತಾ ಇದ್ದೀನಿ. ಎಮ್ಮಿಂಗ್ ಮಾಡುವಾಗ ಯಾವಾಗಲೂ ಅಷ್ಟೇ ಚಿಕ್ಕ ಸೂಜಿನ ತೊಗೊಳ್ಳಿ. ಸೂಜಿ ಸೈಜ್ ಮೇಲೂ ಡಿಪೆಂಡ್ ಆಗುತ್ತೆ. ನಮಗೆ ಕಂಫರ್ಟಬಲಾಗಿ ಈಸಿಯಾಗಿ ಎಮ್ಮಿಂಗ್ ಮಾಡಬೇಕಂದ್ರೆ ಚಿಕ್ಕ ಸೂಜಿಯಿಂದ ಬೆಸ್ಟ್ ಅಂತಲೇ ಹೇಳ್ಬೋದು. ನನಗೆ ಈ ಒಂದು ಐಡಿಯಾ ಗೊತ್ತಿರಲಿಲ್ಲ, ನಾನು ಯಾವಾಗಲೂ ದೊಡ್ಡ ಸೂಜಿನೇ ತೊಗೊಂಡು ಕಷ್ಟಪಡ್ತಾ ಇದ್ದೆ. ಆಮೇಲೆ ನನಗೆ ಗೊತ್ತಾಯಿತು ಚಿಕ್ಕ ಸೂಜಿಯಿಂದ ಎಮ್ಮಿಂಗ್ ಮಾಡಬೇಕು ಅಂತ ಅಂದ್ಬಿಟ್ಟು. ಹಾಗೆಯೇ ಯಾವಾಗಲೂ ಅಷ್ಟೇ ಎಮ್ಮಿಂಗ್ ಮಾಡುವಾಗ ಎರಡೆಳೆ ದಾರನ ತೊಗೊಂಡು ಎಮ್ಮಿಂಗ್ ಮಾಡಿ. ಇವಾಗ ಕೆಲವರು ಮಾಡ್ತಾರೆ ಒಂದೆಳೆ ದಾರದಿಂದ, ಅಂದರೆ ಜಾಸ್ತಿ ನಮಗೆ ಅದು ಫ್ರಂಟ್ ಸೈಡ್ ಹಾಕೊಂಡಾಗ ಕಾಣಿಸ್ಬಾರ್ದು ದಾರ ಅಂತ ಅಂದ್ಬಿಟ್ಟು ಒಂದೆಳೆ ದಾರನ ತೊಗೊಂಡು ನೀವು ಎಮ್ಮಿಂಗ್ ಮಾಡಿಕೊಟ್ರೆ ಅದು ಜಾಸ್ತಿ ದಿನ ಬಾಳಿಕೆನೇ ಬರೋದಿಲ್ಲ. ಬ್ಲೌಸ್ ಚೆನ್ನಾಗಿದ್ರೂ ಎಮ್ಮಿಂಗ್ ಎಲ್ಲ ಬಿಚ್ಚೋಗುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ಎರಡೆಳೆ ದಾರ ತೊಗೊಂಡು ಆದಷ್ಟು ಕಾಣದೇ ಇರೋ ಥರ ಸ್ವಲ್ಪ ಸ್ವಲ್ಪನೇ ಬಟ್ಟೆನ ತೊಗೊಂಡು ಈ ರೀತಿಯಾಗಿ ಎಮ್ಮಿಂಗ್ನ ಮಾಡಿಕೊಂಡ್ರೆ, ಸೊ ನಾವು ಹೇಗೆ ರಫ್ ಯೂಸ್ ಮಾಡಿದ್ರೂ ಎಮ್ಮಿಂಗ್ ಅನ್ನೋದು ಬಿಚ್ಕೊಂಡು ಬರೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಜೊತೆಗೆ ಎಮ್ಮಿಂಗ್ ಮಾಡೋವಾಗ್ಲೂ ಅಷ್ಟೇ ಅದೇ ಕಲರ್ ದಾರನ ತೊಗೊಂಡು ಮಾಡಬೇಕು. ಬೇರೆ ಕಲರ್ ದಾರದಿಂದ ಎಲ್ಲ ಮಾಡೋದಕ್ಕೆ ಆಗೋದೇ ಇಲ್ಲ. ಯಾವ ಒಂದು ಬ್ಲೌಸ್ ಕಲರ್ ಇರುತ್ತೆ ನೋಡಿ, ಅದೇ ಥರದ ದಾರ ತೊಗೊಂಡು ಮಾಡೋದ್ರಿಂದ ಇವಾಗ ನೋಡಿ ನಾನು ಔಟ್ಕಮ್ ಯಾವ ರೀತಿ ಬಂದಿದೆ ಎಮ್ಮಿಂಗ್ ಮಾಡಿರೋದು ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಹೀಗಿತ್ತು ಇವತ್ತಿನ ಒಂದು ವ್ಲಾಗ್. ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊತೀನಿ. Please like, share and subscribe ಅಂತ ಹೇಳ್ತಾ thanks for watching.